ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆನಂದ್ ಸರ್, ಭೂಗೋಳ ಚೇತನ ಪುಸ್ತಕದ ಲೇಖಕರು. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಕಳೆದ ಒಂದು ವಿಡಿಯೋದಲ್ಲಿ ನಾವು ಈ ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಥ ಪಾರ್ಟ್ ಒನ್ನಲ್ಲಿ ಬಂದಂಥ ಕ್ವಶನ್ಸ್ಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಇವತ್ತು ಇದೇ ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಥ ಪಾರ್ಟ್ ಟೂನಲ್ಲಿ ಬರುವಂಥ ಕ್ವಶನ್ಸ್ಗಳ ಬಗ್ಗೆ ನಾವು ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ಹಾಗಾದರೆ ಮೊದಲ ಪ್ರಶ್ನೆ ಏನಿದೆಯಪ್ಪ ಅಂದರೆ, ಸರಿ ಹೊಂದುವ ಆಯ್ಕೆಯನ್ನು ಗುರುತಿಸಿ. ಅಂದರೆ ನದಿ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ಕ್ವಶನ್ಸ್ ಇದು. ಸರಿಯಾದಂಥ ಆಯ್ಕೆಯನ್ನು ಗುರುತಿಸಿ, ಎ ಮತ್ತು ಎ ಪಟ್ಟಿಯನ್ನ ಬಿ ಪಟ್ಟಿಯೊಂದಿಗೆ ಸೇರಿಸಿ ಸರಿಯಾದಂಥ ಉತ್ತರವನ್ನು ಆಯ್ಕೆ ಮಾಡಿ ಅಂತ. ಕ್ವಶನ್ ಏನಿದೆ, ಸರಿ ಹೊಂದುವ ಆಯ್ಕೆಯನ್ನ ಗುರುತಿಸಿ. ಹಾನಲ್ಲಿ ಹಿರಾಕುಡ್ ಯೋಜನೆ ಇದೆ, ಬಿ ನಲ್ಲಿ ಸರ್ದಾರ್ ಸರೋವರ ಯೋಜನೆ ಇದೆ, ಸಿ ನಲ್ಲಿ ಬಾಕ್ರಾನಂಗಲ್ ಯೋಜನೆ ಇದೆ, ಡಿ ನಲ್ಲಿ ಲಿಂಗನಮಕ್ಕಿ ಅಣೆಕಟ್ಟಿದೆ. ಇನ್ನು ಬಿ ಪಟ್ಟಿನಲ್ಲಿ ಕೃಷ್ಣಾ ನದಿ, ಶರಾವತಿ, ಮಹಾನದಿ, ನರ್ಮದಾ, ಸಟ್ಲೇಜ್ ಇವನ್ನೆಲ್ಲ ಮ್ಯಾಚ್ ಮಾಡಿಕೊಂಡು ಇಲ್ಲಿ ಕೆಳಗೆ ಕೊಟ್ಟಿರುವಂತ ನಾಲ್ಕು ಆಪ್ಷನ್ಸ್ ಅನ್ನ ಚಾಯ್ಸ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಹಿರಾಕುಡ್ ಯೋಜನೆ ಅಂತ ಬಂದಾಗ ಫಸ್ಟ್ ಕ್ವಶನ್ ಹಿರಾಕುಡ್ ಯೋಜನೆ ಅಂತ ಬಂದಾಗ ನಮ್ಮ ಹಿರಾಕುಡ್ ಯೋಜನೆಯನ್ನ ಯಾವ ನದಿಗೆ ನಿರ್ಮಾಣ ಮಾಡಲಾಗಿದೆಯಪ್ಪ ಅಂದ್ರೆ ಮಹಾನದಿಗೆ ನಿರ್ಮಾಣ ಮಾಡಲಾಗಿದೆ. ಸೊ ಹಿರಾಕುಡ್ ಯೋಜನೆ ಅಂತ ಬಂದಾಗ ಇದು ನಾಲ್ಕು ಪಾಯಿಂಟ್ ಎಂಟು ಕಿಲೋಮೀಟರ್ ಉದ್ದ ಇದ್ದು ಭಾರತದಲ್ಲೇ ಇದನ್ನ ಉದ್ದವಾದಂತ ಅಣೆಕಟ್ಟು ಅಂತ ಕರಿತೀವಿ. ಇದನ್ನ ಒಡಿಶಾ ರಾಜ್ಯದ ಸಾಂಬಲ್ಪುರ ಜಿಲ್ಲೆಯಲ್ಲಿ ಮಹಾನದಿಗೆ ನಿರ್ಮಾಣ ಮಾಡಲಾಗಿದೆ. ಇನ್ನ ಎರಡನೇ ಕ್ವಶನ್ ಏನಿದೆ, ಸರ್ದಾರ್ ಸರೋವರ ಯೋಜನೆ. ಈ ಸರ್ದಾರ್ ಸರೋವರ ಯೋಜನೆ ಅಂತ ಬಂದಾಗ ಸರ್ದಾರ್ ಸರೋವರ ಯೋಜನೆಯನ್ನ ಯಾವ ನದಿಗೆ ನಿರ್ಮಾಣ ಮಾಡಲಾಗಿದೆಯಪ್ಪ ಅಂದ್ರೆ ಇದನ್ನ ನರ್ಮದಾ ನದಿಗೆ ನಿರ್ಮಾಣ ಮಾಡಲಾಗಿದೆ. ಈ ಸರ್ದಾರ್ ಸರೋವರ ಯೋಜನೆ ಅಂತ ಬಂದಾಗ ಇದು ಗುಜರಾತ್ ರಾಜ್ಯದಲ್ಲಿದೆ. ಈ ಒಂದು ಗುಜರಾತ್ ರಾಜ್ಯದಲ್ಲಿ ನಿರ್ಮಾಣವಾಗಿರುವಂತಹ ಸರ್ದಾರ್ ಸರೋವರ ಯೋಜನೆ ಏನಿದೆ ಇದನ್ನ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅಣೆಕಟ್ಟು ಅಂತ ಕರಿತೀವಿ. ಜೊತೆಗೆ ನರ್ಮದಾ ನದಿ ವ್ಯೂಹದಲ್ಲೇ ಈ ಅಣೆಕಟ್ಟೇನಿದೆ ಇದು ಅತ್ಯಂತ ಎತ್ತರವಾದಂತ ಅಣೆಕಟ್ಟು. ಕಾರಣ ಯಾಕಪ್ಪ ಅಂದ್ರೆ ನೂರ ಅರವತ್ತ ಮೂರು ಮೀಟರ್ ಎತ್ತರ ಇದೆ ಡ್ಯಾಮ್. ಸೊ ಇನ್ನು ಮೂರನೇದು ಬಾಕ್ರಾನಂಗಲ್ ಯೋಜನೆ ಅಂತ ಇದೆ. ಬಾಕ್ರಾನಂಗಲ್ ಅಣೆಕಟ್ಟು ಅಂತ ಬಂದಾಗ ಬಾಕ್ರಾನಂಗಲ್ ಅಣೆಕಟ್ಟು ಎಲ್ಲಿಗೆ, ಯಾವ ನದಿಗೆ ನಿರ್ಮಾಣ ಮಾಡಲಾಗಿದೆಯಪ್ಪ ಅಂದ್ರೆ ಸಟ್ಲೇಜ್ ನದಿಗೆ ನಿರ್ಮಾಣ ಮಾಡಲಾಗಿದೆ. ಈ ಸಟ್ಲೇಜ್ ಅಂತ ಬಂದಾಗ ಸಟ್ಲೇಜ್ ಸಿಂಧೂ ನದಿಯ ಎಡದಂಡೆಯ ಉದ್ದವಾದ ಉಪನದಿಯಾದಂತ ಸಟ್ಲೇಜ್ ನದಿಗೆ ಹಿಮಾಚಲ ಪ್ರದೇಶದ ಬಿಲಾಸ್ಪುರ ಜಿಲ್ಲೆಯ ಬಾಕ್ರಾನಂಗಲ್ ಗ್ರಾಮದ ಬಳಿ ಈ ಒಂದು ಬಾಕ್ರಾನಂಗಲ್ ಅಣೆಕಟ್ಟೆಯನ್ನ ಸಟ್ಲೇಜ್ ನದಿಗೆ ನಿರ್ಮಾಣ ಮಾಡಲಾಗಿದೆ. ಸೊ ಇದು ಸಹಜವಾಗಿ ಇನ್ನೂರ ಇಪ್ಪತ್ತೈದು ಪಾಯಿಂಟ್ ಆರು ಮೀಟರ್ ಎತ್ತರವಿದ್ದು ಇದು ಪ್ರಸ್ತುತ ಭಾರತದಲ್ಲೇ ಎರಡನೇ ಎತ್ತರವಾದಂತ ಅಣೆಕಟ್ಟು.
ಇನ್ನೊಂದು ವಿಶೇಷ ಮಾಹಿತಿ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಇದೇ ಪ್ರಸ್ತುತ ಬಾ ಇದೇ ಭಾರತದ ಎತ್ತರವಾದಂತ ಅಣೆಕಟ್ಟೆ ಆಗಿತ್ತು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಉತ್ತರಾಖಂಡ್ ರಾಜ್ಯದಲ್ಲಿ ಭಗೀರಥಿ ನದಿಗೆ ನಿರ್ಮಾಣ ಮಾಡಿರುವಂತಹ ತೆಹರಿ ಅಣೆಕಟ್ಟೆ ಏನಿದೆ, ತೆಹರಿ ಅಣೆಕಟ್ಟು ಪ್ರಸ್ತುತ ಭಾರತದ ಎತ್ತರವಾದಂತ ಅಣೆಕಟ್ಟೆಯಾಗಿದೆ. ಸೊ ಯಾಕಂದ್ರೆ ಅದು ಇನ್ನೂರ ಅರವತ್ತು ಪಾಯಿಂಟ್ ಐದು ಮೀಟರ್ ಎತ್ತರ ಇದೆ, ಇದು ಇನ್ನೂರ ಇಪ್ಪತ್ತೈದು ಪಾಯಿಂಟ್ ಆರು ಮೀಟರ್ ಎತ್ತರದಿಂದ ಎರಡ್ ಸಾವಿರದ ಹದಿನಾಲ್ಕರ ನಂತರ ಇದು ಪ್ರಸ್ತುತ ಭಾರತದ ಎರಡನೇ ಅಣೆಕಟ್ಟೆಯಾಗಿ ಮಾರ್ಪಟ್ಟಿದೆ. ಸೊ ಬಾಕ್ರಾ ನಂಗಲ್ ಅಣೆಕಟ್ಟು. ನೆಕ್ಸ್ಟ್ ಇದಾದ್ಮೇಲೆ ಈ ಬಾಕ್ರಾ ನಂಗಲ್ ಅಣೆಕಟ್ಟೆಗೆ ಮತ್ತೊಂದು ಹೆಸರಿದೆ, ಏನಪ್ಪಾ ಅದು ಅಂದ್ರೆ ಇದನ್ನ ಗುರು ಗೋವಿಂದ ಸಿಂಗ್ ಜಲಾಶಯ ಅಂತ ಕೂಡ ಕರಿತೀವಿ. ಗುರು ಗೋವಿಂದ ಸಿಂಗ್ ಜಲಾಶಯ ಅಂತ ಕೂಡ ಈ ಒಂದು ಅಣೆಕಟ್ಟೆಗೆ ಮತ್ತೊಂದು ಹೆಸರಿದೆ. ಇನ್ನ ನಾಲ್ಕನೇದು ಯಾವ್ದಪ್ಪ ಅಂದ್ರೆ ಲಿಂಗನಮಕ್ಕಿ ಡ್ಯಾಮ್ ಅಂತ. ಈ ಲಿಂಗನಮಕ್ಕಿ ಅಣೆಕಟ್ಟು ಅಂತ ಬಂದಾಗ ಇದು ಸಹಜವಾಗಿನೇ ನೋಡಿ ಕರ್ನಾಟಕ ರಾಜ್ಯದಲ್ಲಿ ಹರಿಯುವಂತ ಪಶ್ಚಿಮ ದಿಕ್ಕಿಗೆ ಹರಿಯುವಂತ ಶರಾವತಿ ನದಿಗೆ ನಿರ್ಮಾಣ ಮಾಡಲಾಗಿದೆ. ಸೊ ಈ ಶರಾವತಿ ನದಿಗೆ ನಿರ್ಮಾಣ ಮಾಡಿರುವಂತ ಲಿಂಗನಮಕ್ಕಿ ಅಣೆಕಟ್ಟು ನೂರ ಐವತ್ತೊಂದು ಟಿ ಎಂ ಸಿ ಸ್ಟೋರೇಜ್ ಆಗುವಂತ ಕೆಪಾಸಿಟಿ ಇರುವಂತ ಈ ಅಣೆಕಟ್ಟು ಸೊ ಕರ್ನಾಟಕದಲ್ಲೇ ಪ್ರಸ್ತುತ ದೊಡ್ಡ ಅಣೆಕಟ್ಟೆ ಅಂತೇಳಿ ಇದಕ್ಕೆ ಹೆಸರಿದೆ. ಸೊ ಹಾಗಾಗಿ ಈ ಪಟ್ಟಿಯನ್ನ ಈ ಪಟ್ಟಿಯೊಂದಿಗೆ ಮ್ಯಾಚ್ ಮಾಡಿದೀನಿ ಸ್ನೇಹಿತರೆ. ಹಾಗಾದ್ರೆ ಕೆಳಗಿನ ಆಪ್ಷನ್ ನಲ್ಲಿ ಸರಿಯಾದಂತ ಉತ್ತರವನ್ನು ಹುಡುಕ್ತಾ ಹೋದಾಗ ಮೊದಲು ನೋಡಿ ಹಿರಾಕುಡ್ ಯೋಜನೆ ಅಂತ ಬಂದಾಗ ಹಿರಾಕುಡ್ ಯೋಜನೆ ಇಲ್ಲಿ ನೋಡಿ. ಸೊ ಫಸ್ಟ್ ನಮ್ಗೆ ಮೂರರಿಂದ ಸ್ಟಾರ್ಟ್ ಆಗ್ಬೇಕಾಗತ್ತೆ. ಮೂರು ಅನ್ನೋದು ಪ್ರತಿ ಆಪ್ಷನ್ ಅಲ್ಲೂ ಇದೆ, ಮೂರು ಅನ್ನೋದು ಪ್ರತಿ ಆಪ್ಷನ್ ಅಲ್ಲೂ ಇದೆ. ಹಾಗಾಗಿ ಅದು ನಮ್ಗೆ ಸ್ವಲ್ಪ ಸಮಸ್ಯೆ ಆಗತ್ತೆ. ಸೊ ಅದಕ್ಕೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಎರಡನೇ ಆಪ್ಷನ್ಸ್ ಅನ್ನ ನೋಡ್ಬೇಕಾಗತ್ತೆ. ಸರ್ದಾರ್ ಸರೋವರ ಯೋಜನೆ ಅಂತ ಬಂದಾಗ ನರ್ಮದಾ, ಅದು ಕೂಡ ನೋಡಿ ಎರಡು ಆಪ್ಷನ್ ಅಲ್ಲಿ ಇದೆ, ಏನಲ್ಲ ಮೂರನೇದ್ರಲ್ಲೂ ಇದೆ, ಎರಡರಲ್ಲೂ ಇದೆ. ಸೊ ಹಾಗಾದ್ರೆ ಆಗ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಮೂರನೇ ಡ್ಯಾಮ್ ನ ನೋಡಿದಾಗ ನಮ್ಗೆ ಟಾಪಿಕ್ ಕ್ಲಿಯರ್ ಆಗಿ ಹೋಗ್ಬಿಡುತ್ತೆ. ನೋಡಿ ಹಿರಾಕುಡ್ ಯೋಜನೆ, ಇಲ್ಲಿ ಕೊಟ್ಟಿರುವಂತ ಕ್ವಶನ್ಸ್ಗೆ ಹಿರಾಕುಡ್ ಯೋಜನೆ ಎ ತ್ರೀ ಮೀನ್ಸ್ ಇದು ಮಹಾನದಿಗೆ ನಿರ್ಮಾಣ ಮಾಡಲಾಗಿದೆ. ಇನ್ನ ಎರಡನೇದಕ್ಕೆ ನಾಲ್ಕನೇದು ಸರ್ದಾರ್ ಸರೋವರ ಅಣೆಕಟ್ಟನ್ನ ಬಿಗೆ ನಿರ್ಮಾಣ ಮಾಡಿ, ಅಂದ್ರೆ ಬಿ ಮೀನ್ಸ್ ಸೊ ನಾಲ್ಕನೇದು ಮೀನ್ಸ್ ನರ್ಮದಾ ನದಿಗೆ ನಿರ್ಮಾಣ ಮಾಡಲಾಗಿದೆ. ಇನ್ನ ಮೂರನೇದು ಸಿ ಬಾಕ್ರಾನಂಗಲ್ ಅಣೆಕಟ್ಟೆಯನ್ನ ಸಟ್ಲೇಜ್ ನದಿಗೆ ನಿರ್ಮಾಣ ಮಾಡಲಾಗಿದೆ. ಇನ್ನ ಲಿಂಗನಮಕ್ಕಿ ಅಣೆಕಟ್ಟನ್ನ ಶರಾವತಿ ನದಿಗೆ ನಿರ್ಮಾಣ ಮಾಡಲಾಗಿದೆ. ಹಾಗಾಗಿ ಕೆಲವೊಂದು ಆಪ್ಷನ್ಸ್ ಅಲ್ಲಿ ಒಂದನ್ನು ನೋಡಿದ್ರೆ ಕ್ಲಿಯರ್ ಆಗಿ ಹೋಗ್ಬಿಡುತ್ತೆ. ಬಟ್ ಕೆಲವೊಂದು ಆಪ್ಷನ್ ಅಲ್ಲಿ ಮೂರು ಉತ್ತರ ಗೊತ್ತಿದ್ರೆ ಮಾತ್ರ ನಾವು ಸರಿಯಾಗಿ ಟಿಕ್ ಮಾಡ್ಬೋದಾಗತ್ತೆ. ಹಾಗಾಗಿ ಈ ಕ್ವಶನ್ಗೆ ಸರಿಯಾದಂತ ಉತ್ತರ ಆಪ್ಷನ್ ತ್ರೀ ಸರಿಯಾದಂತ ಉತ್ತರ ಅಂತೇಳಿ ಕರಿತೀವಿ. ಸೊ ಆಗ್ಬೋದಲ್ಲ? ಹಾಗಾದ್ರೆ ಇವತ್ತು ಮುಂದಿನ ಕ್ವಶನ್ಸ್ಗೆ ಹೋಗೋದಾದ್ರೆ, ಇವತ್ತಿನ ತರಗತಿಯ ಮುಂದಿನ ಕ್ವಶನ್ಸ್ ಅನ್ನ ನಾವು ನೋಡೋದಾದ್ರೆ ಎರಡನೇ ಕ್ವಶನ್ ಏನಿದೆಯಪ್ಪ ಅಂದ್ರೆ, ಇದು ಬಹಳ ಪ್ರಮುಖವಾಗಿ ಎರಡನೇ ಕ್ವಶನ್ ಏನಿದೆಯಪ್ಪ ಅಂದ್ರೆ ಚಹಾ ಬೆಳೆಗೆ ಸೂಕ್ತವಾದ ಭೌಗೋಳಿಕ ಲಕ್ಷಣವನ್ನ ಹೊಂದಿರುವಂತ ರಾಜ್ಯಗಳ ಸರಿಯಾದಂತ ಆಯ್ಕೆ ಯಾವುದು ಅಂತ. ಚಹಾ ಅಂತ ಬಂದಾಗ ಇದನ್ನ ನಾವು ಟೀ ಅಂತ ಕರಿತೀವಿ. ಟೀ ಅಂತ ಬಂದಾಗ ಈ ಒಂದು ಚಹಾವನ್ನ, ಇದೇನು ಭಾರತದ ಮೂಲ ಬೆಳೆ ಅಲ್ಲ, ಇಂಥ ಚಹಾವನ್ನ ಭಾರತಕ್ಕೆ ಪರಿಚಯ ಮಾಡ್ದಾನೆ ಯಾರಪ್ಪ ಅಂದ್ರೆ Governor General Lord William Bentinck. Governor General ಆಗಿದ್ದಂತ lord William Bentinck ಭಾರತಕ್ಕೆ ಚಹಾವನ್ನ ಪರಿಚಯ ಮಾಡಿಕೊಡ್ತಾನೆ. ಇಂಥ ಚಹಾ ಅಂತ ಬಂದಾಗ ಚಹಾಕ್ಕೆ ಒಂದು ಸೈಂಟಿಫಿಕ್ ನೇಮ್ ಇದೆ, ಯಾವ್ದಪ್ಪ ಅಂದ್ರೆ ಕೆಮಿಲಿಯನ್ ಥಿಯನ್ ಅಂತ. ಕೆಮಿಲಿಯನ್ ಥಿಯನ್ ಅನ್ನೋದು ಕೆಮಿಲಿಯನ್ ಕೆಮಿಲಿಯನ್ ಥಿಯನ್ ಅನ್ನೋದು ಚಹಾದ ವೈಜ್ಞಾನಿಕ ಹೆಸರು. ಹಾಗಾದ್ರೆ ಚಹಾವನ್ನ ನಾವ್ ಯಾಕೆ ಕುಡಿಬೇಕು ಅಂತ ಬಂದಾಗ ಚಹಾದಲ್ಲಿ ಥಿಯನ್ ಎನ್ನುವಂತ ಉತ್ತೇಜನಕಾರಿ ಅಂಶ ಇದೆ, ಅದಕ್ಕೋಸ್ಕರ ನಾವು ಚಹಾವನ್ನ ಕುಡಿಬೇಕು. ಸೊ ಇಂಥ ಚಹಾವನ್ನ ಜಗತ್ತಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂತ ರಾಷ್ಟ್ರ ಯಾವುದು ಅಂತ ಬಂದಾಗ ಚಹಾವನ್ನ ಜಗತ್ತಲ್ಲಿ ಅತಿ ಹೆಚ್ಚು ಹೆಚ್ಚಾಗಿ ಇವತ್ತಿನವರೆಗೂ ಬೆಳೀತಾ ಇರೋದು ಯಾವ್ದಪ್ಪ ಅಂದ್ರೆ ಚೀನಾ. ಹಾಗಾದ್ರೆ ಚಹಾವನ್ನ ಭಾರತದಲ್ಲಿ ಹೆಚ್ಚಾಗಿ ಬೆಳೆಯುತ್ತಿರುವಂತ ಭಾರತದ ರಾಜ್ಯ ಯಾವುದು ಅಂತ ಬಂದಾಗ ನೋಡಿ, ಉತ್ಪಾದನೆ ಮತ್ತು ಕ್ಷೇತ್ರ ಎರಡರಲ್ಲೂ ಕೂಡ ಭಾರತದಲ್ಲಿ ಚಹಾವನ್ನ ಹೆಚ್ಚಾಗಿ ಉತ್ಪಾದನೆ ಮಾಡ್ತಾ ಇರೋದು ಯಾವ್ದಪ್ಪ ಅಂದ್ರೆ ಅಸ್ಸಾಂ. ಹಾಗಾಗಿ ನಾವು ಫಸ್ಟ್ ಆಪ್ಷನ್ಸ್ ಅನ್ನ ಯಾವ್ದನ್ನ ಸಿಗುತ್ತಪ್ಪ ಅಂದ್ರೆ ನಮ್ಗೆ ಅಸ್ಸಾಂ ಇರುವಂತ ಆಪ್ಷನ್ ಸರಿಯಾದಂತ ಉತ್ತರ ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಹಾಗಾಗಿ ನೋಡಿ, ಆಪ್ಷನ್ ಬಿ ನಲ್ಲಿ ಸ್ಟಾರ್ಟ್ ಆಗುತ್ತೆ ಅಸ್ಸಾಂ. ಉತ್ಪಾದನೆ ಮತ್ತು ಕ್ಷೇತ್ರಗಳೆರಡರಲ್ಲೂ ಕೂಡ ಮುಂಚೂಣಿಯಲ್ಲಿರುವಂತ ರಾಜ್ಯ ಅಸ್ಸಾಂ. ನೆಕ್ಸ್ಟ್ ಇದಾದ್ಮೇಲೆ ಇನ್ನು ಎರಡನೇದಲ್ಲಿದೆ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳ ಅಂತ ಇದೆ. ಪಶ್ಚಿಮ ಬಂಗಾಳ ಅಂತ ಬಂದಾಗ ನೋಡಿ, ಪಶ್ಚಿಮ ಬಂಗಾಳದಲ್ಲಿ ಚಹಾವನ್ನು ಹೆಚ್ಚಾಗಿ ಉತ್ಪಾದನೆ ಮಾಡ್ತಿರುವಂತ ಎರಡನೇ ಪ್ರಮುಖ ರಾಜ್ಯ. ಅದರಲ್ಲಿ ವಿಶೇಷವಾಗಿ ಏನಪ್ಪಾ ಅಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಭಾರತದಲ್ಲೇ ತುಂಬಾ ಕ್ವಾಲಿಟಿ ಚಹಾವಾದಂತ ಡಾರ್ಜಿಲಿಂಗ್ ಚಹಾವನ್ನ ಉತ್ಪಾದನೆ ಮಾಡಲಾಗ್ತಾ ಇದೆ. ಡಾರ್ಜಿಲಿಂಗ್ ಚಹಾವನ್ನ ಉತ್ಪಾದನೆ ಮಾಡಲಾಗ್ತಾ ಇದೆ. ಇಂಥ ಡಾರ್ಜಿಲಿಂಗ್ ಚಹಾವನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ಚಹಾಗಳ ಚಾಂಪಿಯನ್ ಅಥವಾ ಚಹಾಗಳ ಶಾಂಪೈನ್ ಅಂತ ಕರಿತೀವಿ. ಇದನ್ನ ಮದ್ಯಪಾನಕ್ಕೆ ಹೋಲಿಕೆ ಮಾಡಲಾಗಿದೆ. ಅದಕ್ಕೋಸ್ಕರ ಅಸ್ಸಾಮು, ಪಶ್ಚಿಮ ಬಂಗಾಳ, ಇನ್ನ ಬಿಟ್ರೆ ದಕ್ಷಿಣ ಭಾರತಕ್ಕೆ ಅಂತ ಬಂದಾಗ ದಕ್ಷಿಣ ಭಾರತದಲ್ಲಿ ತಮಿಳುನಾಡು ರಾಜ್ಯದಲ್ಲಿ ಅತಿ ಹೆಚ್ಚು ಚಹಾವನ್ನು ಉತ್ಪಾದನೆ ಮಾಡಲಾಗ್ತಾ ಇದೆ. ಅಂಡ್ ಆಲ್ಸೋ ಕೇರಳದಲ್ಲಿ ಉತ್ಪಾದನೆ ಮಾಡಲಾಗ್ತಾ ಇದೆ. ಸೊ ಹಾಗಾಗಿ ಈ ಕ್ವಶನ್ಸ್ಗೆ ಚಹಾದ ಬೆಳೆಗೆ ಹೆಚ್ಚು ಸೂಕ್ತವಾದ ಭೌಗೋಳಿಕ ಲಕ್ಷಣ ಹೊಂದಿರುವಂತ ರಾಜ್ಯಗಳ ಸರಿಯಾದಂತ ಆಯ್ಕೆ ಏನಿದೆ, ಈ ಆಯ್ಕೆಗೆ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂದ್ರೆ ಈ ಆಪ್ಷನ್ ಟು ಅಸ್ಸಾಂ, ಪಶ್ಚಿಮ ಬಂಗಾಳ, ತಮಿಳುನಾಡು ಮತ್ತು ಕೇರಳ. ಆಪ್ಷನ್ ಟು ಸರಿಯಾದಂತ ಉತ್ತರ ಸ್ನೇಹಿತರೆ. ಸೊ ಹಾಗಾದ್ರೆ ಇನ್ನ ಮುಂದಿನ ಕ್ವಶನ್ಸ್ ಅನ್ನ ನಾವು ನೋಡೋದಾದ್ರೆ ಮುಂದಿನ ಕ್ವಶನ್ ಯಾವ್ದಿದೆಯಪ್ಪ ಅಂದ್ರೆ ಇದು last G P S T R ಅಲ್ಲಿ ಕೇಳಿರುವಂತಹ ಕ್ವಶನ್.
So last G P S T R ಅಲ್ಲಿ ಕೇಳಿರುವಂತಹ ಕ್ವಶನ್ ಬಹಳ ಪ್ರಮುಖವಾಗಿರುವಂತಹ ಕ್ವಶನ್. ಸೊ ಮೊದಲೆರಡು ಪದಗಳಿಗಿರುವಂತಹ ಸಂಬಂಧವನ್ನ ಗುರುತಿಸಿ ಮೂರನೇ ಪದಕ್ಕೆ ಉತ್ತರವನ್ನ ಆರಿಸಿ ಅಂತ. ಇದು ಶಿಲೆಗಳಿಗೆ ಸಂಬಂಧಪಟ್ಟಂತ ಟಾಪಿಕ್. ಶಿಲೆಗಳು ಅಂದ್ರೆ ಏನಪ್ಪಾ ಅಂದ್ರೆ, ಶಿಲೆಗಳು ಅಂದರೆ ಶಿಲಾಪಾಕ ಅಥವಾ ಮ್ಯಾಗ್ಮಾ ಮ್ಯಾಂಟಲ್ ಪದರದಿಂದ ಹೊರಗೆ ಬಂದು ಅಥವಾ ಕೆಲವೊಂದು ಬಾರಿ ಭೂಮಿಯ ಒಳಭಾಗದಲ್ಲೇ ತಂಪಾಗಿ ಘನೀಭವಿಸಿ ರಚನೆಯಾಗುವುದನ್ನೇ ನಾವು ಶಿಲೆಗಳು ಅಂತ ಕರಿತೀವಿ. ಇಂಥ ಶಿಲೆಗಳು ಅಂತ ಬಂದಾಗ ಶಿಲೆಗಳಲ್ಲಿ ಮೂರು ವಿಧ ಇದೆ. ಸೊ ಬಹಳ ಪ್ರಮುಖವಾಗಿ ಯಾವ್ಯಾವ ಬರ್ತಾವಪ್ಪ ಅಂದ್ರೆ, ಸೊ ಶಿಲೆಗಳಲ್ಲಿ ನಮ್ಗೆ ಇಗ್ನೇಷಿಯಸ್ ರಾಕ್ ಅಂತ ಬರುತ್ತೆ, ಅಗ್ನಿಶಿಲೆ ಅಂತ ಬರುತ್ತೆ. ಇನ್ನ ಎರಡನೇದು ಬಂದು ಸೆಡಿಮೆಂಟರಿ ರಾಕ್ ಅಂತ ಬರುತ್ತೆ, ಕಣಶಿಲೆ, ಪದರು ಶಿಲೆ, ಜಲಜ ಶಿಲೆ ಅಂತ ಬರುತ್ತೆ. ಮೂರನೇದು ಬಂದು ರೂಪಾಂತರ ಶಿಲೆ ಅಂತ ಬರುತ್ತೆ, ಮೆಟಾಮಾರ್ಫಿಕ್ ಶಿಲೆ ಅಂತ ಬರುತ್ತೆ. ಹಾಗಾದ್ರೆ ಈ ಶಿಲೆಗಳ ಸವೆತದಿಂದ ಮಣ್ಣು ಯಾವ್ಯಾವ ಮಣ್ಣು ರಚನೆ ಆಗತ್ತೆ ಅಂತ ನಾವು ನೋಡೋದಾದ್ರೆ, ಇಲ್ಲಿ ಕೊಟ್ಟಿರುವಂತ ಕ್ವಶನ್ ಕೆಂಪು ಮಣ್ಣು ಯಾವುದರಿಂದ ರಚನೆ ಆಗತ್ತೆ ಅಂದ್ರೆ ನೀಸ್ ಶಿಲೆಯಿಂದ ರಚನೆ ಆಗತ್ತೆ. ಹಾಗಾದರೆ ಇವತ್ತಿನ ಕ್ವಶನ್ ಮುಂದುವರೆದು ಕಪ್ಪು ಮಣ್ಣು ಯಾವ ಶಿಲೆಯಿಂದ ರಚನೆ ಆಗತ್ತೆ ಅಂತ. ಇಲ್ಲಿ ನೋಡಿ, ಆಪ್ಷನ್ ಎ ಗ್ರಾನೈಟ್ ಅಂತ ಇದೆ, ಬಿ ಬಸಾಲ್ಟ್ ಅಂತ ಇದೆ, ಸಿ ಮರಳು ಅಂತ ಇದೆ, ಡಿ ಜಿಪ್ಸಮ್ ಅಂತ ಇದೆ. ಸೊ ಹಾಗಾದ್ರೆ ನಮ್ಮ ಕಪ್ಪು ಮಣ್ಣು ಯಾವ ಶಿಲೆಯಿಂದ ರಚನೆ ಆಗತ್ತಪ್ಪ ಅಂದ್ರೆ ಸರಿಯಾದಂತ ಉತ್ತರ ಬಸಾಲ್ಟ್ ಶಿಲೆಯಿಂದ ರಚನೆ ಆಗತ್ತೆ. ಸೆಕೆಂಡ್ ಆಪ್ಷನ್ ಏನಿದೆ ಇದು ಸರಿಯಾದಂತ ಉತ್ತರ. ಈ ಬಸಾಲ್ಟ್ ಶಿಲೆಯಿಂದ ಕಪ್ಪು ಮಣ್ಣು ರಚನೆ ಆಗತ್ತೆ. ಹಾಗಾದ್ರೆ ಬಸಾಲ್ಟ್ ಶಿಲೆ ಅನ್ನೋದು ಯಾವ ಶಿಲೆಗೆ ಉದಾಹರಣೆ ಅಂತ ಕೇಳ್ಬಿಟ್ರೆ ಏನ್ ಮಾಡ್ತೀರಪ್ಪ ಅಂದ್ರೆ ಬಸಾಲ್ಟ್ ಶಿಲೆ ಅನ್ನೋದು, ಸೊ ನೆನ್ಪಿಟ್ಕೊಳ್ಳಿ, ಅಗ್ನಿಶಿಲೆಯಲ್ಲಿ ಎರಡು ವಿಧ, ಅಂತಃಸರಣ ಅಗ್ನಿಶಿಲೆ, ಬಹಿಸ್ಸರಣ ಅಗ್ನಿಶಿಲೆ. ಹಾಗಾದ್ರೆ ಬಸಾಲ್ಟ್ ಶಿಲೆ ಅನ್ನೋದು ಬಹಿಸ್ಸರಣ ಅಗ್ನಿಶಿಲೆಗೆ ಉದಾಹರಣೆ. ಬಹಿಸ್ಸರಣ ಅಗ್ನಿಶಿಲೆಯಿಂದ ಬಸಾಲ್ಟ್ ಶಿಲೆ ರಚನೆ ಆಗತ್ತೆ. ಬಸಾಲ್ಟ್ ಶಿಲೆಯ ಸವೆತದಿಂದ ಕಪ್ಪು ಮಣ್ಣು ರಚನೆ ಆಗತ್ತೆ. ಹಾಗಾಗಿ ಈ ಒಂದು ಕ್ವಶನ್ಸ್ಗೆ ಸರಿಯಾದಂತ ಉತ್ತರ ಸೊ ಆಪ್ಷನ್ ಟೂ ಏನಿದೆ ಇದು ಸರಿಯಾದಂತ ಉತ್ತರ. ಗ್ರಾನೈಟ್ ಅನ್ನೋದು, ಸೊ ಗ್ರಾನೈಟ್ ಅನ್ನೋದು ನಿಮಗೆ ಗೊತ್ತಿರಲಿ ಅಂತಃಸರಣ ಅಗ್ನಿಶಿಲೆಗೆ ಉದಾಹರಣೆ, ಅಂತಃಸರಣ ಅಗ್ನಿಶಿಲೆಗೆ ಉದಾಹರಣೆ. ಇನ್ನ ಮರಳು ಶಿಲೆ ಮತ್ತು ಜಿಪ್ಸಮ್ ಅಂತ ಏನ್ ಬರ್ತವೆ, ಈ ಎರಡೂ ಕೂಡ ಯಾವ ಶಿಲೆಗೆ ಉದಾಹರಣೆನಪ್ಪ ಅಂದ್ರೆ ಕಣ ಅಥವಾ ಪದರು ಶಿಲೆಗೆ ಉದಾಹರಣೆ ಆಗತ್ತೆ. ಹಾಗಾಗಿ ಶಿಲೆಗಳು ಕೂಡ ಎಲ್ಲ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಬಹಳಷ್ಟು ಇಂಪಾರ್ಟೆನ್ಸ್ ಅನ್ನ ಪಡೆದಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ಕ್ವಶನ್ಸ್ ಅನ್ನ ನೋಡೋದಾದ್ರೆ ಇಲ್ಲಿ ಸಾಗರ ಪ್ರವಾಹಗಳು ಅಂತ ಬರುತ್ತೆ, ಕರೆಂಟ್ ಓಷನ್ಸ್ ಅಂತ ಬರುತ್ತೆ. ಇಲ್ಲಿ ಸಾಗರ ಪ್ರವಾಹಗಳು ಅಂತ ಬಂದಾಗ ಇಲ್ಲಿ ನೋಡಿ ಉತ್ತರ ಅಟ್ಲಾಂಟಿಕ್ ಸಾಗರ, ಯಾಕಂದ್ರೆ ಸಾಗರಗಳು ಅಂತ ಬಂದಾಗ ನಮ್ಗೆ ಓಷನ್ಸ್ಗಳು ಐದು ಬರುತ್ತೆ. ಪೆಸಿಫಿಕ್ ಸಾಗರ ಬರುತ್ತೆ, ಅಟ್ಲಾಂಟಿಕ್ ಸಾಗರ ಬರುತ್ತೆ, ಹಿಂದೂ ಮಹಾಸಾಗರ ಬರುತ್ತೆ, ಅಂಟಾರ್ಟಿಕಾ ಸಾಗರ ಬರುತ್ತೆ, ಆರ್ಕಿಟಿಕ್ ಸಾಗರ ಬರುತ್ತೆ. ಸೊ ಪ್ರತಿಯೊಂದು ಸಾಗರಗಳಲ್ಲೂ ಕೂಡ ಸಾಗರ ಪ್ರವಾಹಗಳು ಉಂಟಾಗ್ತವೆ. ಸೊ ಹಾಗಾದ್ರೆ ಉತ್ತರ ಅಟ್ಲಾಂಟಿಕ್ ಸಾಗರ ಪ್ರವಾಹಗಳ ಸರಿಯಾದ ಗುಂಪು ಯಾವುದು ಅಂತ ಅಂದ್ರೆ ಉತ್ತರ ಅಟ್ಲಾಂಟಿಕ್ ಸಾಗರದ ಪ್ರವಾಹಗಳ ಭಾಗಗಳಲ್ಲಿ ಉಂಟಾಗುವಂತ ಸರಿಯಾದಂತ ಗುಂಪು ಯಾವ್ದಪ್ಪ ಅಂದ್ರೆ ಸೊ ಇಲ್ಲಿ ನೋಡಿ ಸರಿಯಾದಂತ ಉತ್ತರ ಆಪ್ಷನ್ ಸಿ ನಾರ್ವೇಜಿಯನ್ ಪ್ರವಾಹ, ಲಾಬ್ರಡಾರ್ ಪ್ರವಾಹ ಮತ್ತು ಗಲ್ಫ್ ಆಫ್ ಸ್ಟ್ರೀಮ್ ಪ್ರವಾಹ, ಇದು ಸರಿಯಾದಂತ ಉತ್ತರ. ಸೊ ನಾನು ಮುಂದಿನ ಯಾವ್ದಾದ್ರು ಒಂದು ತರಗತಿಯಲ್ಲಿ ಈ ಸಾಗರ ಪ್ರವಾಹಗಳಿಗೆ ಸಂಬಂಧಪಟ್ಟಂತ ಒಂದು ವಿಶೇಷ ಟಾಪಿಕ್ ಅನ್ನ ಮಾಡ್ಕೊಡ್ತೀನಿ. ಯಾಕಂದ್ರೆ ಆ ಸಾಗರ ಪ್ರವಾಹಗಳಿಗೆ ಸಂಬಂಧಪಟ್ಟಂತ ಟಾಪಿಕ್ ಅನ್ನ ವಿಶೇಷವಾಗಿ ಒಂದು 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 ಗಂಟೆ ಟೈಮ್ ಹಿಡಿತಿ, ಅದನ್ನ ನೀವು ಎಕ್ಸ್ಪ್ಲನೇಷನ್ ಅಲ್ಲಿ ಕೇಳಿದಾಗ ಮಾತ್ರ ಇದನ್ನ ನೀವು ಐಡೆಂಟಿಫೈ ಮಾಡ್ಬೋದಾಗತ್ತೆ. ಹಾಗಾಗಿ ಸೊ ಈ ಒಂದು ಕ್ವಶನ್ಗೆ ಸರಿಯಾದಂತ ಉತ್ತರ ನಾರ್ವೇಜಿಯನ್ ಪ್ರವಾಹ, ಲಾಬ್ರಡಾರ್ ಮತ್ತು ಗಲ್ಫ್ ಆಫ್ ಸ್ಟ್ರೀಮ್ ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್ ಹಾಗಾದ್ರೆ ಇನ್ನು ಬಹಳ ಇಂಪಾರ್ಟೆಂಟ್ ನದಿ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟಂತ ಮತ್ತೊಂದು G P S T R question ಯಾವ್ದಪ್ಪ ಅಂದ್ರೆ ಭಾರತದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವಂತ ನರಿ ನದಿಯ ಸರಿಯಾದ ಗುಂಪು ಯಾವುದು ಅಂತ. ಅಂದ್ರೆ ಭಾರತದಲ್ಲಿ ಪಶ್ಚಿಮ ದಿಕ್ಕಿಗೆ ಹರ್ಕೊಂಡು ಹೋಗುವಂತ ಸರಿಯಾದ ನದಿಯಾದ ಗುಂಪು. Because ಯಾಕಪ್ಪ ಅಂದ್ರೆ ಪಶ್ಚಿಮ ದಿಕ್ಕಿಗೆ ಹರಿಯುವಂತ ನದಿಗಳ ಗುಂಪು ನಿಮ್ಗೆ ಐಡೆಂಟಿಫೈ ಆಗ್ಬೇಕು ಅಂದ್ರೆ ಕ್ಲಿಯರ್ ಆಗಿ ಯಾವ ನದಿಗಳು ಅರಬ್ಬಿ ಸಮುದ್ರವನ್ನ ಹೋಗಿ ಸೇರ್ತವೋ ಆ ನದಿಯನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ಪಶ್ಚಿಮ ದಿಕ್ಕಿಗೆ ಹರಿಯುವಂತ ನದಿ ವ್ಯವಸ್ಥೆ ಅಂತ ಕರಿತೀವಿ. ಇಲ್ಲಿ ಆಪ್ಷನ್ ಸಿಂಧು ಇದೆ, ಮಹಾ ಮಹಾನದಿ ಇದೆ, ನರ್ಮದಾ ಇದೆ, ತಾಪಿ ಇದೆ. ಬಿ ನಲ್ಲಿ ಮಹಾನದಿ ಇದೆ, ರಿಹಾಂದಾ ಇದೆ, ತಾಪಿ ಇದೆ, ಸಿಂಧು ಇದೆ. ಸಿ ನಲ್ಲಿ ಕೃಷ್ಣ, ಕಾವೇರಿ, ಗೋದಾವರಿ ಮತ್ತು ಸಿಂಧು ನದಿ ಇದೆ. ಡಿ ನಲ್ಲಿ ಸಿಂಧು, ನರ್ಮದಾ, ತಪತಿ ಮತ್ತು ನೇತ್ರಾವತಿ ನದಿ ಇದೆ. ನಾಲ್ಕು ಆಪ್ಷನ್ ಇದೆ ಸ್ನೇಹಿತರೆ. ಇಲ್ಲಿ ನಾವು ಫಸ್ಟ್ ಆಪ್ಷನ್ಸ್ ಅನ್ನ ನೋಡೋದಾದ್ರೆ ಸಿಂಧು ನದಿ, ಸಿಂಧು ನದಿ ಪಶ್ಚಿಮ ಭಾಗಕ್ಕೆ ಹರಿಯುತ್ತೆ. ಕಾರಣ ಯಾಕಪ್ಪ ಅಂದ್ರೆ ಇದು ಫೈನಲ್ ಹೋಗಿ ಪಾಕಿಸ್ತಾನದ ಕರಾಚಿ ಬಳಿ ಹೋಗಿ ಅರಬ್ಬಿ ಸಮುದ್ರವನ್ನ ಸೇರ್ಕೊಳ್ಳುತ್ತೆ. ಬಟ್ ಎರಡನೇದೇನಿದೆಯಲ್ಲ ಮಹಾನದಿ, ಇದು ಮಹಾನದಿ ಭಾರತದ ಪೂರ್ವ ದಿಕ್ಕಿಗೆ ಹರಿಯುವಂತ ನದಿ ವ್ಯವಸ್ಥೆ. ಇನ್ನು ನರ್ಮದಾ ಇದೆಯಲ್ಲ, ಇದು ಪಶ್ಚಿಮ ದಿಕ್ಕಿಗೆ ಹರಿಯುವಂತ ನದಿ ವ್ಯವಸ್ಥೆ. ತಪತಿ ಅಥವಾ ತಾಪಿ ಇದು ಸಹ ಪಶ್ಚಿಮ ದಿಕ್ಕಿಗೆ ಹರಿಯುವಂತ ನದಿ ವ್ಯವಸ್ಥೆ. ಸೊ ಹಾಗಾಗಿ ಇಲ್ಲಿ ಮಹಾನದಿ ಆಪ್ಷನ್ ಅಲ್ಲಿ ಬಂದಿರೋದ್ರಿಂದ ಈ ಆನ್ಸರ್ ತಪ್ಪು. ಇನ್ನು ಎರಡನೇ ಆಪ್ಷನ್ ಮಹಾನದಿ ಮತ್ತೊಮ್ಮೆ ರಿಪೀಟ್ ಆಗಿದೆ, ಹಾಗಾಗಿ ನಾವು ಡೈರೆಕ್ಟ್ ಆಗಿ ಡಿಲೀಟ್ ಮಾಡ್ಬೋದು, ಯಾಕಂದ್ರೆ ಮಹಾನದಿ ಇರೋದ್ರಿಂದ ಈ ಆಪ್ಷನ್ ತಪ್ಪು. ಇನ್ನ ಕೃಷ್ಣ, ಕಾವೇರಿ, ಗೋದಾವರಿ ಈ ಮೂರೂ ನದಿಗಳೇನಿದಾವೆ ಇವು ಹುಟ್ಟೋದು ಪಶ್ಚಿಮ ಘಟ್ಟಗಳಲ್ಲಿ, ಆದ್ರೆ ಇವು ಫೈನಲ್ ಆಗಿ ಸೇರ್ಕೊಳ್ಳೋದು ಬಂಗಾಳ ಕೊಲ್ಲಿಯನ್ನ. ಅದಕ್ಕೋಸ್ಕರ ಇನ್ನ ಪೂರ್ವ ದಿಕ್ಕಿಗೆ ಹರಿಯುವ ನದಿಗಳು ಅಂತ ಕರಿತೀವಿ. ಹಾಗಾಗಿ ಈ ಆಪ್ಷನ್ ಕೂಡ ತಪ್ಪಾಗತ್ತೆ. ಲೈಕ್ ಸಿಂಧು ಒಂದು ಸರಿಯಾದಂತ ಉತ್ತರ ಇದೆ, ಬಟ್ ಈ ಮೂರು ತಪ್ಪಾಗತ್ತೆ. ಹಾಗಾದ್ರೆ ಇನ್ನು ಉಳಿದಿರುವಂತ ಸರಿಯಾದಂತ ಆಪ್ಷನ್ಸ್ ಯಾವುದು ಅಂತ ಬಂದಾಗ ನಾಲ್ಕನೇ ಆಪ್ಷನ್ಸ್ ಇದೆ ನೋಡಿ, ಸಿಂಧು. ನಾನು ಮುಂಚೆನೆ ಹೇಳ್ದಂಗೆ ಇದು ಭಾರತದಿಂದ ಹೊರಗೆ ಉಗಮವಾಗತ್ತೆ. ಸಿಂಗೆ ಕಬಾಚ್, ಟಿಬೆಟ್ ಪ್ರಸ್ಥಭೂಮಿಯಲ್ಲಿ ಬರುವಂತ ಸಿಂಗೆ ಕಬಾಚಲ್ಲಿ ಉಗಮವಾಗಿ ಭಾರತದಲ್ಲಿ ಹರ್ಕೊಂಡು ಪಾಕಿಸ್ತಾನದಲ್ಲಿ ಹರ್ಕೊಂಡು ಫೈನಲ್ ಆಗಿ ಕರಾಚಿ ಬಳಿ ಹೋಗಿ ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಹಾಗಾಗಿ ಇದನ್ನ ಪಶ್ಚಿಮ ದಿಕ್ಕಿಗೆ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಇನ್ನು ಎರಡನೇದಿದೆ ನರ್ಮದಾ. ಇದು ಮಧ್ಯಪ್ರದೇಶದ ವಿಂಧ್ಯ ಪರ್ವತ ಶ್ರೇಣಿಯಲ್ಲಿ ಬರುವಂತಹ ಅಮರಕಂಟಕ್ನಲ್ಲಿ ಉಗಮವಾಗತ್ತೆ. ಒಟ್ಟು ಸಾವಿರದ ಮುನ್ನೂರ ಹನ್ನೊಂದು ಕಿಲೋಮೀಟರ್ ಉದ್ದ ಹರಿದು ಗುಜರಾತ್ನ ಬರೂಚ್ ಬಳಿ ಹೋಗಿ ಕ್ಯಾಂಬೆ ಅಖಾತವನ್ನ ಅಥವಾ ಅರಬ್ಬಿ ಸಮುದ್ರವನ್ನ ಸೇರ್ಕೊಳ್ಳುತ್ತೆ. ಹಾಗಾಗಿ ಈ ಕ್ವಶನ್ಗೆ ಇದು ಕೂಡ ಸರಿ ಹೊಂದುತ್ತೆ. ಇನ್ನು ಮುಂದುವರೆದು ತಾಪಿ ಅಂತ ಇದೆ. ಇದನ್ನ ನರ್ಮದಾ ನದಿಯ ಸೋದರಿ ಅಂತ ಕರಿತೀವಿ. ಸೊ ಯಾಕಂದ್ರೆ ಮಧ್ಯಪ್ರದೇಶದ ಬೇತುಲಾ ಜಿಲ್ಲೆಯ ಮುಲ್ತಾಯ್ ಕೆರೆಯಲ್ಲಿ ಉಗಮ ಆಗುತ್ತೆ. ನರ್ಮದಾ ನದಿಗೆ ಸಮಾನಾಂತರವಾಗಿ ಹರ್ಕೊಂಡೋಗಿ ಸೂರತ್ನ ಸ್ವಾಲಿ ಬಳಿ ಹೋಗಿ ಅರಬ್ಬಿ ಸಮುದ್ರವನ್ನ ಸೇರ್ಕೊಳ್ಳುತ್ತೆ. ಹಾಗಾಗಿ ಈ ಒಂದು ಆಪ್ಷನ್ಸ್ ಇದು ಸರಿ ಇದೆ. ಇನ್ನು ನೇತ್ರಾವತಿ ನಮ್ಮ ಕರ್ನಾಟಕ ರಾಜ್ಯದ ನದಿ, ಚಿಕ್ಕಮಗಳೂರು ಜಿಲ್ಲೆಯ ಬಲ್ಲಾಳರಾಯನ ದುರ್ಗದಲ್ಲಿ ಉಗಮವಾಗುವಂತ ನೇತ್ರಾವತಿ ಫೈನಲ್ ಆಗಿ ಚಿಕ್ಕಮಗಳೂರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹರಿದು ಫೈನಲ್ ಆಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಕೋಡಿಯಾಲ್ ಬೈ ಬಳಿ ಹೋಗಿ ಅರಬ್ಬಿ ಸಮುದ್ರವನ್ನ ಸೇರ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಕ್ವಶನ್ಗೆ ಸರಿಯಾದಂತ ಉತ್ತರ ನಾಲ್ಕು, ಸಿಂಧು, ನರ್ಮದಾ, ತಾಪಿ, ನೇತ್ರಾವತಿ ಆಪ್ಷನ್ ಏನಿದೆ ಇದು ಭಾರತದ ಪಶ್ಚಿಮ ದಿಕ್ಕಿಗೆ ಹರಿಯುವಂತ ಸರಿಯಾದಂತ ನದಿಗಳ ವ್ಯವಸ್ಥೆಯ ಕ್ರಮವಾಗಿದೆ. ಸೊ ಹಾಗಾಗಿ ಈ ಕ್ವಶನ್ಸ್ಗೆ ಸರಿಯಾದಂತ ಉತ್ತರ ನಾಲ್ಕು ಸ್ನೇಹಿತರೆ. ಹಾಗಾಗಿ ಸೊ ನೋಡಿ, ಇವತ್ತು ನಾವು ಕಳೆದ G P S T R ಅಲ್ಲಿ ನಡೆದಂತ ಸುಮಾರು ಕ್ವಶನ್ಸ್ಗಳ ಬಗ್ಗೆ ನಾನು ಚರ್ಚೆ ಮಾಡಿದ್ದೀನಿ. ಪ್ರತಿನಿತ್ಯನೂ ಅಷ್ಟೇ ನಮ್ಮ G P S T R ಮತ್ತು H S T ಆರ್ಗೆ ಸಂಬಂಧಪಟ್ಟಂತೆ, ಸಮಾಜ ವಿಜ್ಞಾನದ ಭೂಗೋಳ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಹೆಚ್ಚು ಕ್ವಶನ್ಸ್ಗಳನ್ನ ನಾನು ಅನಾಲಿಸಿಸ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಫಾಲೋ ಮಾಡ್ತಾ ಇಲ್ಲ, ಫಾಲೋ ಮಾಡಿ, ಸೊ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.